Hi, good morning leaders. ಇವತ್ತು ನಮ್ಮ ಹೆಮ್ಮೆಯ company Victory agriculture product, ಮಿಸ್ಟರ್ ಕೆಂಚಪ್ಪ ಡೂಗೂರ್ ಫ್ರಮ್ ಬಳಗಾನೂರ್. ಸೊ ಇವರು ನಮ್ಮ ಪ್ರಾಡಕ್ಟನ್ನು ಉಪಯೋಗ ಮಾಡ್ತಾರೆ. ಸೊ ಇವತ್ತು ಆಲ್ರೆಡಿ ಎರಡು ಪ್ರಾಡಕ್ಟ್ ಹೋಗಿದೆ. ಆಲ್ರೆಡಿ ಎರಡು ಪ್ರಾಡಕ್ಟ್ ಹೋಗಿದೆ. ಒಂದು ಸಾಯಿಲ್ ಕೇರ್ ಮತ್ತು ಇವಾಗ ಹಾಕ್ತಾ ಇರೋದು ಸಾಯಿಲ್ ಬೂಸ್ಟರ್ ಅಂತೇಳಿ. ಇವತ್ತು ಏನಂತಂದರೆ ಡಿಯರ್ ಫ್ರೆಂಡ್ಸ್, ಇವತ್ತು ಸಾಯಿಲ್ ಕೇರ್ ಹಾಕೋದ್ರಿಂದ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ ಮತ್ತು ಬೇರನ್ನು ಆಳಕ್ಕೆ ಇಳಿಸುವಂಥ ಕೆಲಸ ಮಾಡುತ್ತೆ. ಆಮೇಲೆ ಗಾಳಿಯನ್ನು ಗಾಳಿಯನ್ನು ಪಸರಿಸುತ್ತೆ ಡಿಯರ್ ಫ್ರೆಂಡ್ಸ್. ಅದರ ಜೊತೆಗೆ ಇವತ್ತು ಹಾಕ್ತಾ ಇರೋದವರು ಸಾಯಿಲ್ ಬೂಸ್ಟರ್ ಅಂತ ಹಾಕ್ತಾ ಇದ್ದಾರೆ. ಸೊ ಸಾಯಿಲ್ ಬೂಸ್ಟರ್ ಕೆಲಸ ಏನು ಅಂತಂದರೆ ಇವತ್ತು ಕಬ್ಬನ್ನು ಹಿಗ್ಗಿಸುತ್ತೆ, ಅದಕ್ಕೋಸ್ಕರ ಯೂಸ್ ಮಾಡ್ತಾ ಇರೋದು. ಸೊ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಇದು ಸುಮಾರು ಒಂದು ಎರಡೂವರೆಯಿಂದ ಮೂರು ತಿಂಗಳ ಬೆಳೆ ಡಿಯರ್ ಫ್ರೆಂಡ್ಸ್, ಎರಡೂವರೆಯಿಂದ ಮೂರು ತಿಂಗಳ ಬೆಳೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಹಚ್ಚ ಹಸಿರಾಗಿದೆ. ಬಟ್ ಇದು ಸಿಂದಗಿ ಭಾಗಕ್ಕೆ ಒಂದು ಬಳಗಾನೂರು ಅನ್ನುವಂಥ ಗ್ರಾಮ ಇದು. ಬಟ್ ಸಿಂದಗಿಯಲ್ಲಿ ಮಳೆ ಕುಂಠಿತವಾಗಿದ್ದರೂ, ಒಂದು ಸ್ವಲ್ಪ ನೀರು ಕಡಿಮೆ ಇದ್ದರೂ ಕೂಡ ಸೊ ಈ ರೀತಿ ಸೂಪರಾಗಿ ಒಂದು ರಿಸಲ್ಟ್ ಬಂದಿದೆ. ಸೊ ತುಂಬ ಖುಷಿ ಪಡ್ತೀವಿ, ರೈತರು ಖುಷಿ ಪಡ್ತಾ ಇದ್ದಾರೆ. ಇದಕ್ಕೆ ಸಾಯಿಲ್ ಬೂಸ್ಟರ್ ಹಾಕ್ತಾ ಇದ್ದಾರೆ, ನಮ್ಮ ಎರಡನೆಯ ಪ್ರಾಡಕ್ಟು. ರೈತರು ಹೇಳೋದು ಏನಂತಂದರೆ, ನಾನು ಹೇಳೋದು ವಿಚಾರ ಇಷ್ಟೇ ಡಿಯರ್ ಫ್ರೆಂಡ್ಸ್, ಕಡಿಮೆ ಖರ್ಚಲ್ಲಿ ಅಧಿಕ ಲಾಭವನ್ನು ತಗೊಳ್ಳಿಕ್ಕೆ ನಮ್ಮ ಹೆಮ್ಮೆಯ ಕಂಪನಿ ಸಪೋರ್ಟು ರೈತರಿಗಿದ್ದೇ ಇರುತ್ತೆ. ಅದಕ್ಕೆ ನಾನು ಹೇಳೋದಿಷ್ಟೇ. ಬಟ್ ಇವತ್ತು ಎಲ್ಲ ಬೆಳೆಗಳನ್ನು ವಿಷಮುಕ್ತ ಬೆಳೆಗಳನ್ನಾಗಿ ಮಾಡಲಿಕ್ಕೆ ನಮಗೆ ತುಂಬ ಒಂದು ಬೆನಿಫಿಟ್ ಆಗುತ್ತೆ. ನಾವೆಲ್ಲರೂ ಸೇರಿ ಇವತ್ತು ವಿಷಮುಕ್ತವನ್ನಾಗಿ ಬೆಳೆಯನ್ನು ಬೆಳೆಯೋಣ. ಬಟ್ ಅದಕ್ಕೆ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಎಲ್ಲ ರೈತ ಬಾಂಧವರು ಉಪಯೋಗಿಸಿ ಅದರ ಲಾಭವನ್ನು ತೆಗೆದುಕೊಳ್ಬೇಕು. ಸೊ ನಾನು ಹೇಳೋದಿಷ್ಟೇ, ಈ ಒಂದು ಸಾಯಿಲ್ ಬೂಸ್ಟರನ್ನು ಡ್ರಿಂಚ್ ಮಾಡ್ತಾ ಇದ್ದಾರೆ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಈ ರೀತಿ ಇದನ್ನು ಬಡ್ಡಿಗೆ ಬಿಡ್ತಾ ಹೋಗ್ತಾ ಇದ್ದಾರೆ. ಡ್ರಿಂಚ್ ಮೀನ್ಸ್ ಡ್ರಿಂಚ್ ಅಂದರೆ ಬಡ್ಡಿಗೆ, ಅಂದರೆ ಕಬ್ಬಿನ ಬಡ್ಡಿಗೆ ಬಿಡ್ತಾ ಬಿಡ್ತಾ ಹೋಗೋದು ಇದನ್ನು. ಸೊ ನೋಡಿ ಎಷ್ಟು ಹಸಿರಾಗಿದೆ ಎಲೆ. ಯಾಕಂದರೆ ಇವತ್ತು ಎಷ್ಟೋ ಆರ್ಗ್ಯಾನಿಕ್ ಅಂಥೇಳಿ ತಪ್ಪು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ನಿಮ್ಮ ಕಣ್ಣು ಮುಂದೆ ರಿಸಲ್ಟ್ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಒಂದು ವಿಕ್ಟ್ರಿ ಅನ್ನುವಂಥ ಇಂಡಸ್ಟ್ರಿ ಸದಾ ರೈತರ ಜೊತೆಗೆ ಬೆನ್ನೆಲುಬಾಗಿರುತ್ತೆ ಅಂತ ಹೇಳ್ತಾ, ಬಟ್ ನಾ ಈ ವಿಡಿಯೋದಲ್ಲಿ ಹೇಳೋದಿಷ್ಟೇ, ನಾನು ಹೇಳೋದಿಷ್ಟೇ ಡಿಯರ್ ಫ್ರೆಂಡ್ಸ್, ನನ್ನ ಪ್ರೀತಿಯ ರೈತರು ಎಲ್ಲ ಈ ಪ್ರಾಡಕ್ಟನ್ನು ಉಪಯೋಗ ಮಾಡಿ. ಆಲ್ ಕ್ರಾಪಿಗೆ ಬರುತ್ತೆ, ಎಲ್ಲ ಕೂಡ ಆಯಾ ಆಯಾ ರೈತರು ಆಯಾ ಬೆಳೆಗಳನ್ನು ಯೂಸ್ ಮಾಡ್ಬೋದು. ಅದಕ್ಕೆ ಪಕ್ಕಾ ರಿಸಲ್ಟ್ ಇದೆ. ಸೊ ಯೂಸ್ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತಿನವರೆಗೂ ನೋಡಿ ಯಾವ ಥರ ರಿಸಲ್ಟ್ ಬರ್ತಾ ಇದೆ, ಯಾವ ಥರ ಎಲೆಗಳ ಹಸಿರಿದೆ. ಯಾಕಂದರೆ ಇವತ್ತು ರಾಸಾಯನಿಕ ಬಿಟ್ಟು ಇದಕ್ಕೆ ಬಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾವೇನು ಮಾಡ್ಬೋದು, ಭೂಮಿ ಕಾಯ್ತಾ ಇದ್ದೀವಿ ಅಂತ ಹೇಳ್ತಾ ವಿಡಿಯೋ ಆಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಉಪಯೋಗ.